ಇದೇ ನಮ್ಮನೆಯ ವರಮಹಾಲಕ್ಷ್ಮಿ ಗೈಸ್. ನೋಡಿ, ಫೈನಲ್ ಆಗಿ ಎಲ್ಲ ಹಾಕಿದ್ದಾರೆ. ಏನೇನಿದೆ ಅಂದ್ರೆ ಕೋಸಂಬರಿ, ಪಲ್ಯ, ಪಿನ್ ಹಾಕಿದ್ದಾರೆ, ಪಿನ್ ಹಾಕಿದ್ದಾರೆ. ಎಲ್ಲ ಗೈಸ್, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತು ಎಲ್ಲರ ಮನೇಲೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ನು, ಸೆಲೆಬ್ರೇಷನ್ನು ಎಲ್ಲ ನಡೀತಾ ಇರುತ್ತೆ. ಇವತ್ತು ನಮ್ಮ ಮನೇಲಿ, ಇವತ್ತು ವರಮಹಾಲಕ್ಷ್ಮಿ ಅಲ್ಲ, ನಾಳೆ ವರಮಹಾಲಕ್ಷ್ಮಿ. ಇವತ್ತು ನಮ್ಮಮ್ಮ ಮಾಡ್ತಿರೋ ಪ್ರಿಪ್ರೇಷನ್ನು ಏನೇನು ಎಲ್ಲ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ, ಒಂದು ಸ್ವಲ್ಪ ನೋಡಿ. ಇದೆಲ್ಲ ನಮ್ಮಮ್ಮ ಮಾಡಿರೋ ಡೆಕೋರೇಷನ್ನು ಮನೇಲೇ. ಅಮ್ಮ, ವರಮಹಾಲಕ್ಷ್ಮಿ ಕುಣ್ಸಿ ಎಷ್ಟು ದಿವಸ ಆಯ್ತಮ್ಮ?
ಏನು?
ಹೋದ ವರ್ಷ ಕುಣ್ಸಿಲ್ಲ ಅಲ್ಲ?
ಹೋದ ವರ್ಷ ಹಂಗೆ ಇದು ಸತ್ತೋಗ್ಬಿಟ್ಟು.
ಆತ. ಆಯ್ ಅನ್ನು ಫಸ್ಟು, ಆಯ್ ಜನರೇ ಅನ್ನು.
ನಮಸ್ತೆ ಜನರೇ. ಆ ಏನಕ್ಕೆ ನಾನು ಇಂಗ್ಲೀಷ್ ಅಂದ್ಬಿಟ್ಟಿದ್ದೀನಿ.
ಹೌದಾ?
ಹ್ಞೂ.
ಇನ್ನೊಂದು ಇಂಗ್ಲೀಷ್ ಪದ ಬರಲಿ. ಗೈಸ್ ನೋಡಿ ಗೈಸ್, ಈಚೆ ಬೆಳ್ಳೋ ಪಾಟ್ ಎಲ್ಲ ತಗೊಂಬಂದು ಮನೇಲಿ ಇಟ್ಟು ಈ ರೇಂಜಿಗೆ ರೆಡಿ ಮಾಡವ್ರೆ. ಇವಾಗ ಇದ್ರ ಮೇಲೆ ದೇವ್ರನ್ನೆಲ್ಲ ಇಡ್ತಾರೆ
ಬಂದ್ಬಿಟ್ಟಿದ್ಯಂತೆ, ಮನೇಲಿದ್ಯಂತೆ, ಬಂದ್ಬಿಟ್ಟಿದ್ಯಂತಲ್ಲ.
ನೋಡಿ.
ಓ ಸರಿ ಬಿಡು.
ಇದೆಲ್ಲ ನಮ್ಮಮ್ಮ ಒಬ್ಬರೇ ಮಾಡಿದ್ದದು ತಾನೇನಮ್ಮ?
ಹೌದು.
ಹಾಂ, ಇಲ್ಲೊಂದು ಸ್ವಲ್ಪ ಇಲ್ಲಿ ನೋಡ್ಕೊಂಡು ಮಕ್ಕ ನೋಡ್ಕೊಂಡು ನೀನು ಒಬ್ಬಳೇ ಮಾಡಿರೋದಂತ.
ಹ್ಞೂ ಹೌದು. ಒಂಚೂರು ಹೆಲ್ಪ್ ಮಾಡಿಲ್ಲ ಇವರು. ಎರಡು ಪ್ಯಾಟ್ ಎತ್ಕೊಂಬಂದ,
ಅಯ್ಯೋ ಸರಿ ಪಾ. ಆ
ಎರಡು ಪಾಟ್ ಎತ್ಕೊಂಬಂದ ಆಚೆಯಿಂದ.
ಗೈಸ್, ಹೆಲ್ಪ್ ಮಾಡ್ತಿದ್ದೆ ಇಷ್ಟೊತ್ತು. ಹಿಂಗೆ ಹೇಳಿದ್ಮೇಲೆ ನಾನು ಒಂಚೂರು ಹೆಲ್ಪ್ ಮಾಡಲ್ಲ ಇನ್ನು. ಇಲ್ಲಿ ಕುತ್ಕೊಂಡು ರಾಜ ರೋಷವಾಗಿ ನೋಡ್ತೀನಿ. ಮಾಡಮ್ಮ, ಅದೇನು ಮಾಡಿ ದಬ್ಬಾಕ್ತೀವಿ ನಾನು ನೋಡ್ತೀನಿ.
ಓ ಹಂಗೆಲ್ಲ ಅನ್ಬಾರ್ದು ಬಾ.
<laughs> ಮತ್ತೆ ಹೇಳು, ಒಬ್ಳೆ ಮಾಡ್ದಾ?
ಇಲ್ಲ ಇಲ್ಲ, ನನ್ನ ಮಗ ಫುಲ್ ಹೆಲ್ಪ್.
ಹೆಲ್ಪ್ ಮಾಡ್ತಿಲ್ವ ಅವಾಗಿಂದ ಕುತ್ಕೊಂಡು?
Yes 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 really really.
ಕೊಬ್ಬು. ಟಿವಿಗೆಲ್ಲ ಹೂವು ಹಾಕಿಟ್ಟಿದ್ರು ಗೈಸ್. ಹೆಂಗಮ್ಮ ಹಾಕಿದೆ?
ಬಿಟ್ಬಿಟ್ಟೆ, ನೀನು ಬೈದೆ ಅದಕ್ಕೆ.
ಟಿವಿಗೆ ಹೂವು ಹಾಕಿಟ್ಟಿದ್ದೆ ಯಾಕಮ್ಮ ಅಂದ್ರೆ, ಯಾಕಮ್ಮ ಹಾಕಿದೆ?
ನೀನು ಬೈತೀಯ ಅಂತ.
ಟಿವಿಗೆ ಏನಕ್ಕೆ ಹಾಕಿದೆ ಹೇಳು?
ಟಿವಿ ನೋಡಕ್ ಬರ್ತಾರಲ್ಲ
ಯಾರು?
ಜನ, ಬಂದು ಟಿವಿನೇ ತಾನೆ ನೋಡೋದು.
ಪೆಂಗಿ ಅಂದ್ರೆ ಪೆಂಗಿ. ಇದಕ್ಕೆ ಹಾಕವ್ರೆ ಗೈಸ್, ಇದಕ್ಕೆ ಈ ಥರದ ಹೂವು ತೆಗ್ದ್ಬಿಟ್ಟು ಇದನ್ನ ಇಲ್ಲಿಗಿಂದ ಇಲ್ಲಿಗೆ ಹಾಕವ್ರೆ. ಯಾಕಮ್ಮ ಹಾಕಿದ್ಯಾ ಅಂದ್ರೆ ಜನ ಬರ್ತಾರಲ್ಲ ನೋಡಕ್ಕೆ ಅಂತ. ಊರಿಗೆ ಮುಂಚೆ ಲೈಟಿಂಗ್ಸ್ ಹಾಕ್ಸ್ಬಿಡೈತೆ, ಇನ್ನು ದೇವರೇ ಕುಣ್ಸಲ್ಲ.
ಅಲ್ಲಿ ವೈರ್ ಎಳೆಯಕ್ಕಾಗಲ್ಲ ಇರೋ, ಆಮೇಲೆ ಅದಕ್ಕೆ ಸಂದಿಲ್ ಹಾಕ್ಬಿಡ್ತೀನಿ ಕೈ.
ಮತ್ತೆ ಎಲ್ಲ ಇದಕ್ಕೇನೋ ಟ್ಯಾಲೆಂಟ್ ವರ್ಕ್ ಮಾಡ್ತಿದ್ದಲ್ಲ, ಮಾಡು.
ಅಲ್ಲಿದೆ ಅಲ್ಲ, ಇನ್ನೊಂದು ಟೇಬಲ್ ಇಡ್ಬೇಕಲ್ಲ.
ಓ, ಅದಕ್ಕೆ ಇಡ್ತೀಯಾ?
ಹಾಂ, ಇದು ಮುಚ್ಕೊಂಡ್ಬಿಡುತ್ತೆ ಒಳಗೆ. ಇನ್ನೊಂದು ಟೇಬಲ್ ಇಟ್ಟಿದ ತಕ್ಷಣ
ಚೆನ್ನಾಗಿದೆ ಮಮ್ಮಿ, ಡಿಸೈನ್ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಓ ಸಖತ್ತಾಗಿ ಕಾಣ್ತಿದೆ ನೋಡು.
ತೋರ್ಸು
ಅವ್ನು ನೋಡಿ, ಮೆತ್ತಗೆ ನಿಂದು ಬಾಳೆ ಎಲೆ ಎಲ್ಲ ಕಡಿತಿರ್ಬೇಕು.
ನೋಡು ನೋಡು
ಬೆಕ್ಕ ಥರ ಕೂತವ್ ನೋಡು ಅದ್ರ ಮುಂದೆ. ಏಯ್ ಎದಗೋ ಎದಗೋ
ನೋಡು
ಗೈಸ್ ನೋಡಿ, ಊರಲ್ಲಿದ್ದರೆ ಇದೊಂದು ಅಡ್ವಾಂಟೇಜ್, ಇದೆಲ್ಲ ಫ್ರೀ ನಮಗೆ.
ಫ್ರೀ.
ದುಡ್ಡು ಕೊಡ್ಬೇಕಾ ಮಮ್ಮಿ?
ಏ, ಅದ್ರಲ್ಲಿ ಬಿಡು, ಹುಳ ಐತೆ.
ಹೇ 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 ಅರೆ ಎತ್ಕೊಂಡು ಓಡೋದ ಮಮ್ಮಿ, ಓಡೋದ ಮಮ್ಮಿ, ಓಡೋದು. ಫ್ರೀ ತಾನೆ ಮಮ್ಮಿ ಬಾಳೆ ಎಲೆ ಎಲ್ಲ ನಿನಗೆ?
ಹಾಂ,
ಬಾಳೆ ಏನೇನು ಫ್ರೀ ಸಿಗುತ್ತೆ ಹೇಳು ಊರಲ್ಲಿರೋ ಅಡ್ವಾಂಟೇಜು?
ಬಾಳೆ ಎಲೆ, ಆಮೇಲೆ ನಮ್ಮ ರಿಲೇಷನ್ ಮಾವಿನ ಎಲೆ,
ಹಾಂ, ಮಾವಿನ ಎಲೆ ಅಮ್ಮ. ಹೇಯ್ ನೋಡು, ಯಾಕ ಗುಂಡ?
ತೆಂಗಿನಕಾಯಿ, ಬಾಳೆ ಎಲೆ,
ಹಾಂ, ಇಲ್ಲಿದೆ ನೋಡಿ ಗೈಸ್ ತೆಂಗಿನಕಾಯಿ. ಇದು
ನಮ್ಮ ರಿಲೇಷನ್ ಅವ್ರು ತಂದು ಕೊಟ್ಟಿರೋದು, ರಿಲೇಷನ್ ಅವ್ರು ಕೊಟ್ಟಿರೋದು.
ನೋಡಿ ತೆಂಗಿನಕಾಯಿ.
ಹ್ಞೂ ಹ್ಞೂ
ನಮಗಿದೆಲ್ಲ ಫ್ರೀ ಇಲ್ಲಿ, ಇದೆಲ್ಲ ಫ್ರೀ.
ಹ್ಞೂ
ಇನ್ನು ನಮ್ಗೆ ಇನ್ನು ಇನ್ನ ಏನು ಬರುತ್ತೆ?
ಒಂಬಾಳೆ ನೋಡಲ್ಲಿ.
ಒಂಬಾಳೆ, ಮಾವಿನ ಸೊಪ್ಪು. ಲೇ ಸೊ ಏನಾದ್ರೂ ಸಿಗಂಗಿಲ್ಲ ಇವನಿಗೆ. ಇವನ್ ನಾಯಿ ಜನ್ಮನೇ ಲೈ ಹೋಗೈತಿ. ನೋಡಿ ಗೈಸ್, ಈ ಬಾಳೆಹಣ್ಣು ಫ್ರೀ.
ಏಯ್, ಓ ಸರಿಯಾಗಿದ್ಯಾ?
ವರ್ಷ ವರ್ಷನೂ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಕುಣಿಸ್ತಾರೆ. ಇನ್ನು ದೇವರು ಕುಣ್ಸೋ ತನಕ ಎಲ್ಲ ತೋರಿಸ್ತೀನಿ ರೀ ಗೈಸ್. ಇವತ್ತು ನಮ್ಮಮ್ಮ ಇನ್ನೂ ಒಬ್ಬಟ್ಟು ಮಾಡೋದಿದೆ. ನೋಡಿ ಗೈಸ್, ನೋಡಿ ಗೈಸ್, ನೋಡಿ ಬಾಳೆ ಕಂಬಗಳಿಗೆ ಕಟ್ತಿದ್ದಾರೆ. ಆಮೇಲೆ ನಿನಗೆ ಡ್ರೆಸ್ ಹಾಕಿ ಕುಣಿಸ್ಬಿಡ್ಲಾ?
ನಾನು ರೆಡಿ ಆಗ್ತೀನಿ ಅದೇ ಥರನೇ.
ದೇವ್ರಿಗೂ ನಿನ್ಗೆ ಒಂದೇ ಸೀರೆನಾ? ಮತ್ತೆ ಅದೇ ಥರನೇ ಅಂತೀಯ?
ಬೇರೆ ಬೇರೆ, ನಾನು ಲಕ್ಷ್ಮಿ ಅಲ್ವಾ?
ಇದನ್ನೇನಂತಾರೆ ಗೊತ್ತಾ mummy? Self buildup, self buildup.
Build-up, build show.
ನೋಡಿ ಗೈಸ್, ಮಾವಿನ ಸೊಪ್ಪು ಅಂತೂ ಫ್ರೀಯಾಗಿ. ನಮ್ಮ ಅಮ್ಮಂಗೆ ಲಾಟ್ರಿನ ಲಾಟ್ರಿ. ಇದೆಲ್ಲ ಬೆಂಗಳೂರಲ್ಲಿ ಎಷ್ಟು ಗೊತ್ತಾ ಮಮ್ಮಿ?
ಹ್ಞೂ ಒಂದು ಇಪ್ಪತ್ತು ರೂಪಾಯಿಗೂ ಕೂಡ ಇಷ್ಟು ಕೊಡ್ತಾರೆ.
ಮಾವಿನ ಸೊಪ್ಪು, ಹಾಂ, ಬಾಳೆ ಎಲೆ ಎಷ್ಟು ಗೊತ್ತಾ?
ಒಂದು ಬಾಳೆ ಎಲೆ ಹತ್ತು ರೂಪಾಯಿ ಏನೋ, ಹತ್ತು ರೂಪಾಯಿಗೆ ಎರಡೇನೋ.
ಬಾಳೆ ಕಂಬ ಎಷ್ಟು ಗೊತ್ತಾ?
ಹಾಂ,
ಎಲ್ಲ ರೇಟು ಹಬ್ಬಕ್ಕೆ ತುಂಬ ಹೆವಿ ಆಗಿದೆ, ಆಕಾಶಕ್ಕೆ ಏರಿದೆ. ಹೂವದ ರೇಟ್ ಏನು ಗೊತ್ತಾ ನಿನಗಿಲ್ಲಿ? ಹೂವು, ಬಾಳೆಹಣ್ಣು ಎಲ್ಲ ಫ್ರೀ.
ಹೂವು ಬಾಳೆಹಣ್ಣು ಯಾರು ಕೊಟ್ಬಿಡ್ತಾರೆ ಮಗನೇ?
ಹೂವಕ್ಕೆಲ್ಲ ದುಡ್ಡು ಕೊಟ್ಟ ನೋಡು, ಇದೆಲ್ಲ ಹೂವು ಫ್ರೀ ತಾನೆ ನಿನಗೆ ಈ ಹೂವು.
ಇದೇನು ಅದೆಲ್ಲ ನಮ್ಮನೇಲಿ ಇದ್ದಿದ್ದು.
ಅದು ಚೆನ್ನಾಗಿದೆ ಮಮ್ಮಿ, ಟ್ಯಾಲೆಂಟ್ ಇದೆ ನಿನಗೆ.
ಹ್ಞೂ ಹ್ಞೂ
ನೀನು ಇಲ್ಲಲ್ಲ, ಎಲ್ಲೋ ಇರಬೇಕಿತ್ತು ನೋಡಿ.
ಫಾರಿನಲ್ಲಿ
Sari dropping, front sari dropping.
ಒಂದು ಸ್ವಲ್ಪ ಎಳ್ಕೋಬೇಕಾ ನೋಡು, ಸಾಕ.
ಓ, ನಮ್ಮ ಅಣ್ಣನ ಹೆಲ್ಪ್ ಮಾಡ್ತಿದ್ದಾನೆ ಗೈಸ್. ಇದ್ರ ಒಳಗೆ, ಈ ಕಮಲದ ಒಳಗೆ ದೇವ್ರು ಕುತ್ಕೊಳ್ಳುತ್ತೆ ತಾನೇಮ್ಮ?
ಹ್ಞೂ ಹ್ಞೂ
ದೇವ್ರು ಕುತ್ಕೊಳ್ಳಲ್ವ ಇದ್ರೊಳಗೆ? ಮತ್ತೆ
ಅನ್ನದಲ್ಲಿ ದೇವ್ರ ಪೀಠದ ಪಟ್ಟೆ ಅದು ಇದು ಬರುತ್ತೆ, ಅದ್ರಲ್ಲಿ ಕೂತ್ಕೊಳ್ತದೆ ದೇವರು.
ಇದ್ರೊಳಗೆ ಕುಣಿಸ್ರೆ ಚೆನ್ನಾಗಿರುತ್ತಲ್ವಾ ಕಮಲ ಒಳಗೆ?
ಹಾಂ
ಓ, ಅದನ್ನ ಎತ್ತಮ್ಮ.
ಹಾಂ, ಇವಾಗ ಎತ್ತಕ್ಕಲ್ಲ, ಆಗಲ್ಲ
ಆಹಾ, ರೆಡ್ ಎತ್ಬಿಟ್ಟು ಆ ಹೊಸದ್ ಹಾಕು ಹೇಳ್ತೀನಿ.
ಬೇಡ ಮಮ್ಮಿ, ಕರೆಕ್ಟಾಗಿದೆ
ಇದು ಚೆನ್ನಾಗಿಲ್ಲ, ಎತ್ತೀನಿ ನಾನೇ.
ಆಗಲ್ಲ ಮನೆ. ಇವಾಗೆಲ್ಲ ಫುಲ್ ಉಪಾಯ ಎತ್ತದಲ್ಲ ಸುಮ್ಮನೆ
ಅದಷ್ಟು. ಪಿನ್ ಹಾಕಿದ್ದಾರೆ, ಪಿನ್ ಹಾಕಿದ್ದಾರೆ.
ಚೆನ್ನಾಗಿಲ್ಲ ಕಣಮ್ಮ.
ಎಲ್ಲ ತೋರ್ಸು, ಈ ಕಡೆ ಬಾ ಸ್ವಲ್ಪ.
ತಗೋ.
ಎತ್ತದು.
ಯಾವುದು?
ಹ್ಞೂ ತಗೋ.
ಇನ್ನ ಮೇಲಕ್ಕೆ. ಹಾಂ, ಬಿಡು ಬಿಡು.
ನಮ್ಮ ನಮ್ಮ ಅಣ್ಣಂಗೆ ನೋಡಿ ಗೈಸ್, ಅಪರೂಪಕ್ಕೆ ಐಡಿಯಾ ಬಂದು ಚೆನ್ನಾಗಿ ಬಂದಿದೆ, ಕಾಣಿಸ್ತಿದೆ.
ಇಲ್ಲ, ಇದು ಎಲ್ಲನೂ ಚೆನ್ನಾಗಿರ್ತಿತ್ತು.
ಬೇಡ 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 ಬೇಡ, ಮ್ಯಾಚ್ ಆಗಲ್ಲ ಸೀರೆಗೆ.
ಸೀರೆ ಹಾಕ್ಬಿಡು.
ಏ ಹ್ಞೂ, ಹೋಯ್ತು ಅದು, ಮೇಕಪ್ ಇರಲ್ಲ ಬಿಡು.
ಮಾವು ಒಂದೊಂದು ಹಿಂಗೆ ಇಕ್ಕಮ್ಮ ಹೇಳ್ತೀನಿ,
ಆಗಲ್ಲ ಅದಕ್ಕೆ ಬಾ.
ಹೆಂಗಿಕ್ತಿಯಾ?
ಇರು ತೋರಿಸ್ತೀನಿ.
ಹೆಂಗಿಕ್ ಹೆಂಗಿಕ್ತಿಯಾ?
ಪಿನ್ ಅಂಟ್ಸು, ಪಿನ್ ಹೊಡಿಯೋದಷ್ಟೇ, ಪಿನ್
ಎದ್ಕೆ?
ಹೆಂಗ್ ಎಂತ
ಚುರುಕ್ಸೋದು.
ಹಾಂ ಹಾಂ, ಆಗಲ್ಲ ಆಗಲ್ಲ ಇಡು, ಅದು ಪೂಜೆಗೆ ತಂದಿರೋದು ಅಷ್ಟೇ.
ನೋಡಿಲ್ಲಿ ಹಿಂಗೆ ಅಂಟ್ಸಿದ್ರೆ ಹೆಂಗಿರುತ್ತೆ ಗೊತ್ತಾ ಲುಕ್ಕು?
ಆಗಲ್ಲ ಬಿಡು, ಈ ಬೇಡ ಬಿಡು.
ಚೆನ್ನಾಗಿರುತ್ತೆ ಅದು ಫಸ್ಟ್ ಟೈಮ್ ಮಾಡಬೇಕಿತ್ತು.
ಹಾಂ,
ಸ್ಯಾರಿ ಡಿಸೈನ್ ಇದೆಯಲ್ಲ, ಅದೇ ಸಾಕು ಬಿಡು.
ಸಖತ್ತಾಗಿದೆ ಅದೇ ಸೀರೆ.
ಅಣ್ಣ ನವಿಲ್ಗಿರಿ ಎಫೆಕ್ಟ್ ಬೇರೆ ಕೊಡ್ತಿದ್ದಾನೆ. ಕೊಡಿಯಣ್ಣ ಕೊಡಿಯಣ್ಣ. ಗೈಸ್ ನೋಡಿ, ನಮ್ಮಮ್ಮ ಒಬ್ಬರಿಗೆ ಹೂರ್ಣ ರುಬ್ತಿದ್ದಾರೆ. ಒಬ್ಬರೇ ನಮ್ಮಮ್ಮ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ.
ಏ
ಅದನ್ನ ಹೆಣ್ಣು ಮಗು ಬೇಕಂತೆ, ದತ್ತು ಹೆಣ್ಮಗು ಹೆಣ್ಮಗು ಇದ್ರೆ ಹೇಳಿ, ನಮ್ಮಮ್ಮ ದತ್ತು ತಗೊಂತಾರೆ. ತಗೊಂತೀಯಮ್ಮ?
ಸೊಸೆ ಬರ್ತಾಳಂತೆ.
ಇದು ಫುಲ್ ಆಗುತ್ತೆ ಅಷ್ಟೇನಾ ಮಮ್ಮಿ? ಬೇಳೆ ಅಷ್ಟೇನಾ? ಇವಾಗ ಟೈಮ್ ಆಲ್ಮೋಸ್ಟ್ ಎಷ್ಟಾಗಿದೆ ಅಂದರೆ ಹತ್ತು ಮುಕ್ಕಾಲಾಗಿದೆ. ಹತ್ತು ಮುಕ್ಕಾಲಿಂದ ನಮ್ಮಮ್ಮ ಇವಾಗ ಸ್ಟಾರ್ಟ್ ಮಾಡ್ತಿದ್ದಾರೆ. ಬೆಳಗ್ಗೆ ಅಷ್ಟೊತ್ತಿಗೆ ಇವಾಗ ನಾವು ಮಲ್ಕೊಂಡ್ರೆ ಬೆಳಗ್ಗೆ ಅಷ್ಟೊತ್ತು ನಮ್ಮಮ್ಮ ಏನಿಲ್ಲ ಅಂದ್ರೆ ಒಂದು ಐವತ್ತು ಒಬ್ಬಟ್ಟು ಸುಟ್ಟಿ ಇರ್ತಾರೆ. ಹೌದಮ್ಮ? ಮತ್ತೆ
ದೇವ್ರು ಇವಾಗ ಸ್ವಲ್ಪ ಸುಡ್ತೀನಿ ಅಷ್ಟೇ.
ದೇವ್ರಿಗೆ ಆಮೇಲೆ ಮಧ್ಯಾಹ್ನಕ್ಕೆ ಸುಡ್ತೀಯ.
ಹ್ಞೂ, ಆಮೇಲೆ ಮಧ್ಯಾಹ್ನ ಎಲ್ಲ ಕೆಲಸ ದೇವ್ರದ್ದೆಲ್ಲ ರೆಡಿ ಮಾಡಿ
ನಾವು ಬೆಳಗ್ಗೆ ಎದ್ದಲ್ಲ ಅಷ್ಟೇ ನಮ್ಮಮ್ಮ ದೇವರೆಲ್ಲ ಕುಣಿಸ್ಬಿಟ್ಟಿರ್ತಾರೆ ಗೈಸ್.
ಆರು ಗಂಟೆ ಅಷ್ಟರೊಳಗಡೆ ಪೂಜೆ ಆಗ್ಬೇಕು, ಐದು ಗಂಟೆ ಅಷ್ಟರಲ್ಲಿ.
ನೋಡಿ, ಐದು ಗಂಟೆ ಪೂಜೆ ಹಂಗ ನಮ್ಮನ್ನೇ ಎಷ್ಟೊತ್ತಿಗೆ ಬರಿಸ್ತೇಪ್ಪ?
ನಿಮ್ಮ ನಾಲ್ಕು ಗಂಟೆಗೆ ಬಸ್ತೀವಿ.
ನಮಸ್ಕಾರ ಎಲ್ರಿಗೂ. ನಮ್ಮಮ್ಮ ನೈಟೆಲ್ಲ ಪಾಪ ಕಷ್ಟಪಟ್ಟು, ತುಂಬ ಕಷ್ಟಪಟ್ಟು ತುಂಬ ಕಷ್ಟಪಟ್ಟು ಒಳ್ಳೆ ಡೆಕೋರೇಷನ್ ಮಾಡಿದ್ದಾರೆ. ಆ್ಯಂಡ್ ಡೆಕೋರೇಷನ್ ಆಗಿ ದೇವ್ರು ಹೆಂಗೆ ಕಾಣಿಸ್ತಿದೆ ಅಂತ ಒಂದು ಸ್ವಲ್ಪ ನೋಡಿ. ಇದೇ ನಮ್ಮನೆಯ ವರಮಹಾಲಕ್ಷ್ಮಿ, ಚಿಕ್ಕದಾಗಿ ಚೊಕ್ಕದಾಗಿ ನಾವಿಟ್ಟಿರುವ ವರಮಹಾಲಕ್ಷ್ಮಿ.
ಚಿಕ್ಕದಾಗಿ ಚೊಕ್ಕದಾಗಿ.
ನಮ್ಮ ಅಣ್ಣಾಜಿಯವರು ಇಲ್ಲಿ ಜಪಕ್ಕೆ ಕೂತಿದ್ದಾರೆ. ನಮ್ಮ ಅಪ್ಪ ಅವರು ಇವಾಗ ಬರ್ತಿದ್ದಾರೆ. ಅಪ್ಪಾಜಿ ಹಾಯ್, ನಮಸ್ಕಾರ ಅಂತಪ್ಪ.
ಹಾಯ್, ನಮಸ್ಕಾರ.
ನಮ್ಮಮ್ಮ ಅವರು ಇವಾಗ ಪಂಚಾಮೃತ ಕೊಡ್ತಿದ್ದಾರೆ.
ಲಕ್ಷ್ಮಿ ಮನೆಗೆ ಬಾರವ್ವ ಅಂತ ಎಲ್ಲರೂ ಕೇಳ್ತಾರೆ, ಕರ್ಕೋತಾರೆ.
ಹ್ಞೂ
ಒಳ್ಳೆ ದುಡಿಮೆ ಕೊಡಲಿ,
ಹ್ಞೂ
ದುಡಿಮೆ ಕೊಟ್ಟು ಒಳ್ಳೆ ಹಣಕಾಸು ನಮ್ಮ ಮನೆಗೆ ಸೇರಲಿ, ನಮ್ಮ ಮನೇಲಿ ನೆಲೆಸಲಿ, ನಾವೆಲ್ಲ ಚೆನ್ನಾಗಿ ವೃದ್ಧಿ ಆಗೋಣ ಅಂತೇಳಿ ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬರೂ ಈ ತಾಯಿನ ಮನೇಲಿ ಲಕ್ಷ್ಮೀ ದೇವಿನ ಕುಂಡ್ರಿಸಿ ಪೂಜೆ ಮಾಡಿ ಬೇಡ್ಕೊತಾರೆ.
ಇದು ವರಮಹಾಲಕ್ಷ್ಮಿ ಹಬ್ಬದ ಮೇನ್ ರೀಸನ್. ನಮ್ಮ ಅಣ್ಣ ಬರ್ತಾನೆ ಇದೀಗ. ನಮ್ಮ ಅಣ್ಣ ಇನ್ನೂ ಸ್ವಲ್ಪ ಹೇಳ್ತಾನೆ. ಅಣ್ಣ ಹೇಳಿ ಅಣ್ಣ.
ಮಾಡುತ್ತಿರುವ ನಮಸ್ಕಾರಗಳು. ಇವತ್ತಿನ ವಿಶೇಷ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಏನು ಅಂದರೆ, ಪ್ರತಿಯೊಬ್ಬರು ಮನೆಯಲ್ಲಿ ಸಣ್ಣದಾಗಿ ಅವರ ಪ್ರೀತಿ ಇಚ್ಛೆಯಂತೆ ಪ್ರತಿಯೊಬ್ಬರು ಮನೆಯಲ್ಲಿ ಅವರ ಮನಸ್ಸಿಗೆ ಬಂದಂತೆ ಅವರು ಮಾಡುವ ಪೂಜೆಗಳಿಂದ ಅವರು ದೇವರನ್ನು ಆರಾಧಿಸುತ್ತಾರೆ. ಪ್ರತಿಯೊಬ್ಬರ ಮನೆಯಲ್ಲಿ ಚಿಕ್ಕದಾಗಲಿ ದೊಡ್ಡದಾಗಲಿ ಹೇಗೋ ಒಂದು ಈ ಪೂಜೆನ ದಯಮಾಡಿ ಮಾಡೇ ಮಾಡ್ತಾರೆ ಪ್ರತಿಯೊಬ್ಬರು. ಈ ಪೂಜೆಯಿಂದ ಈಗ ಈ ಸಮಾಜದಲ್ಲಿ ಈ ಪೀಳಿಗೆಯಲ್ಲಿ ಕೊರತೆಯಾಗಿರುವ ಮನಃಶಾಂತಿ ಮತ್ತು ನೆಮ್ಮದಿ ಎಲ್ಲರಿಗೂ ಹೆಚ್ಚಾಗಿ ದೊರಕಲಿ ಎಂದು ನಾನು ಆಶಿಸುತ್ತೇನೆ. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ, ನಮಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೇಳ್ಬಪ್ಪ, ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಲಕ್ಷ್ಮೀ ದೇವಿ ಎಲ್ಲರ ಮನೆಯಲ್ಲೂ ತಾಂಡವಾಡಲಿ.
ಆಡ್ಲಪ್ಪ ಆಡ್ಲಿ.
ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಮ್ಮಿ ನೀನು ಹೇಳಮ್ಮ.
ವರಮಹಾಲಕ್ಷ್ಮಿ
ಆ ಏನು
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹಾಯ್ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳಿಗೂ ಎಲ್ಲರಿಗೂ.
ಶುಭಾಶಯಗಳು ಎಲ್ರಿಗೂ. ನಿಮ್ಮ ಹೌದಾ?
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ರೆಡಿ ಆಗಲ್ವಾ ನೀನು? ಇಷ್ಟನಾ?
ಆಮೇಲೆ ಹಾಕ್ತೀನಿ. ಇದು ಇನ್ನೊಂದು ಸೀರೆ, ಇದು ಮಾರ್ನಿಂಗ್ ಪೂಜೆ ಸೀರೆ, ಮಧ್ಯಾಹ್ನದ ಒಂದು ಸೀರೆ, ತಿರ್ಗಿ ಸಾಯಂಕಾಲದ ಒಂದು ಸೀರೆ, ಮೂರು ಸೀರೆ ತಗೊಂಡಿದ್ದೀನಿ.
ನೋಡಕ್ಕಾಗ್ದೆ ನಗಕ್ಕಾಗ್ದೆ ಮಾಡ್ತಿದ್ಯಮ್ಮ ಬ್ರೇಕ್ಫಾಸ್ಟ್ಗೆ?
ಟೈಮ್ ಟೈಮ್ ಪಲಾವ್,
ಬ್ರೇಕ್ಫಾಸ್ಟ್ಗೆ ಏನೇನು ಆಪ್ಷನ್ ಇದೆ ಮೆನ್ಯೂಲಿ ಸ್ವಲ್ಪ ಹೇಳಿ. ವೇಟ್ರು ವೇಟ್ರು ಅಂತ ಹೇಳಿ, ಏನೇನಿದೆ ಬ್ರೇಕ್ಫಾಸ್ಟ್ಗೆ ಹೇಳಮ್ಮ.
ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ
ಹೇಳಮ್ಮ ಹೇಳಮ್ಮ ಏನೇನಿದೆ
ಅದು ಹೇಳ್ತಾ ಇದ್ದೀನಲ್ಲ. ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ.
ಟಿಫನ್ಗೆ ಏನಿದೆ ಹೇಳಮ್ಮ.
ಟಿಫನ್ ಒಬ್ಬಟ್ಟಿದೆ, ಪಲಾವ್ ಇದೆ.
ಗೈಸ್, ನಮ್ಮ ಮನೇಲಿ ಒಬ್ಬಟ್ಟು ಟಿಫನ್ಗೆ ಒಬ್ಬಟ್ಟು ಮತ್ತೆ ಪಲಾವ್ ಇದೆ. ಪ್ಲೀಸ್ ಬನ್ನಿ ಯಾರಾದರೂ ತಿನ್ಕೊಂಡು ಹೋಗಿ. ಪಲಾವ್ ಇನ್ನ ಇವಾಗ ರೆಡಿ ಮಾಡ್ತಿದ್ದಾರೆ. ಗೈಸ್ ನೋಡಿ, ಇದೇ ಇವತ್ತಿನ ಬ್ರೇಕ್ಫಾಸ್ಟು. ಬ್ರೇಕ್ಫಾಸ್ಟ್ ಏನು ಅಂದರೆ ತರಕಾರಿ ಪಲಾವ್, ವೆಜಿಟೇಬಲ್ ಪಲಾವ್ಗೆ ಮೊಸರು ಬಜ್ಜಿ. ನಮ್ಮಮ್ಮನ ಐಡಿಯಾ ಏನು ಅಂದರೆ ಬೆಳಗ್ಗೆ ಪಲಾವ್ ಮಾಡಿದ್ರೆ ಮಧ್ಯಾಹ್ನ ಊಟಕ್ಕೂ ಇದನ್ನು ಒಂದು ಸ್ವಲ್ಪ ಹಾಕ್ಬೋದು ಅಂತ ಆ ಥಾಟ್ ಆಫ್ ವ್ಯೂಲ್ ಮಾಡೋದು. ನೋಡಿ, ದೇವ್ರ ಜೊತೆ ಕುತ್ಕೊಂಡು ತಿಂತಿದ್ದೀನಿ.
ಹೆಂಗಿದೆ ಕಾಂಬಿನೇಷನ್? Good combination. Gopi ಬಂದಿದ್ದಾನೆ. ಕಲ್ಲ ಅವನಿಗೆ ಟೇಸ್ಟ್ ಟೇಸ್ಟ್ ನಮ್ಮಮ್ಮ ಮಾಡಿರೋ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ಎಲ್ಲ ಒಂದ್ರ ಬಾ ಒಂದಿ.
బాగుంది. ಅಂದರೆ ಚೆನ್ನಾಗಿದೆ.
ಹಾಂ, ಕಳ್ಳನ ಮಗ ವಿಡಿಯೋ ಆನ್ ಮಾಡಿದ್ರೆ ಡೌಕಲ್ ಮಾಡ್ತಾನೆ ಗೈಸ್.
అంటే బాగాలేదా?
Nice, super. ಒಬ್ಬಟ್ಟು ಸುಡುವ ಪ್ರೋಗ್ರಾಮ್ ಕಾರ್ಯಕ್ರಮ ಮರಳಿ ಶುರುವಾಗಿದೆ. ನಮ್ಮಮ್ಮ ವೀಕ್ ಆಗಿದ್ದಾರೆ ತಾನೆ ಮಮ್ಮಿ? ಇದೆಲ್ಲ ಕೆಲಸ ಮಾಡೋಕ್ಕಾದ್ರೆ ಒಬ್ರು ಬೇಕು ತಾನೆ ಮಮ್ಮಿ? ನಾನು ಅದನ್ನೇ ತಾನೇ ಹೇಳೋದು ಯಾವಾಗ. ಹ್ಞೂ, ಕೇಳೋದೇ ಇಲ್ಲ ಅಂತ.
ಹ್ಞೂ ಏಕೆ
ಇವೆಲ್ಲ ನಿನ್ಗೆ ಹೆಲ್ಪ್ ಮಾಡೋಕ್ಕಾದ್ರೆ ಒಬ್ರು ಬೇಡವಾ?
ಬೇಕು?
ನಾನು ಅದನ್ನೇ ತಾನೇ ಹೇಳ್ತಿರೋದು.
ಹ್ಞೂ ಮಾಡು.
ಅಲ್ಲಮ್ಮ, ಒಂದು ಹುಡುಗಿ ಬೇಡಮ್ಮ?
ಬೇಕು.
ಅದನ್ನ ನಾನು ತಾನೇ ಹೇಳ್ತಿರೋದು.
ನಂಗೆ ಬೇಡ ಹುಡುಗಿ,
ಅಲ್ಲಮ್ಮ, ಇದನ್ನೆಲ್ಲ ಹೆಲ್ಪ್ ಮಾಡೋಕ್ಕಾದ್ರೆ ಒಬ್ಳು ಬೇಡವಾ?
ಬೇಡ.
ಏ ಇರ್ಲಿ, ಕರ್ಸ್ ಇರ್ಲಿ, ಕರ್ಸ್ಕೊಳ್ಳಮ್ಮ.
ಎಲ್ಲಿ ಬರ್ತಾ ಇದೆಯಾ ಪಾಯಿಂಟ್ ಅಲ್ಲಿ?
ಟ್ಯೂಬ್ ಲೈಟ್ ಮಮ್ಮಿ, ನೀನು ಟ್ಯೂಬ್ ಲೈಟು.
ಯಾ
ಹಬ್ಬದ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಮಮ್ಮಿ?
Is horrible.
ವಾರಿಬಲ್ಲ,
ಏನು ಮಾಡೋಕ್ಕಾಗಲ್ಲ, ವರ್ಷಕ್ಕೊಂದ್ಸತಿ ಬರೋದು ಹಬ್ಬ, ಮಾಡಬೇಕು.
ಖುಷಿ ಇಲ್ವಾ?
ಖುಷಿ ಇದೆ.
ಲಕ್ಷ್ಮಿ ದುಡ್ಡು ಕೊಟ್ರೆ ಖುಷಿನಾ? ಲಕ್ಷ್ಮಿಗೋಸ್ಕರ ಮಾಡಕ್ಕೆ ನಿನಗ ಹುಷ್ ಗಾಡ್ ಅಂತ್ಯಾ?
ಏನು ಉಸ್ಕಾಲ್ ಅಂತ ಏನಂತ ಇಲ್ಲ.
ಹ್ಮ್
ರಾತ್ರಿಯಿಂದ ಒಂದು ಚೂರು ನಿದ್ದೆ ಮಾಡಿಲ್ಲ ನಾನು.
ರಾತ್ರಿಯಿಂದ ನಿದ್ದೆ ಮಾಡಿಲ್ಲ ಗಾಯ್ಸ್ ಅನ್ನು.
ಹ್ಞೂ, ರಾತ್ರಿಯಿಂದ ನಿದ್ದೆ ಮಾಡಿಲ್ಲ ಗೈಸ್.
ಇವನ್ ಕಾಲ್ ಕಿಸ್ಕೊಂಡು ಮಲಗಿದ ಗಾಯ್ಸ್.
ಇವನು ಹತ್ತು ಹನ್ನೊಂದು ಗಂಟೆಗೆ ಹೋಗಿ ಮಲ್ಕೊಂಡವ್ರು.
ಹನ್ನೆರಡು ಗಂಟೆಮ್ಮ.
ಹಾಂ, ಐದು ಗಂಟೆಗೆ ಎದ್ದವನೆ.
ಹ್ಮ್ ಯಾರಾದ್ರೂ ಮಕ್ಕಳು ಐದು ಗಂಟೆ
ನಾನು ಎಲ್ಲ ಇವ್ರು ಎದ್ದೋ ಅಷ್ಟರೊಳಗಡೆ ಪ್ರತಿಯೊಂದು ರೆಡಿ, ಸ್ನಾನ ಮಾಡಿ ಪೂಜೆಗೆ ಬಂದು ನಿಂತರು ಅಷ್ಟೇ ಇವ್ರ ಕೆಲಸ.
ಅಷ್ಟೇ ಇವ್ರ ಕೆಲಸ. ಅದಕ್ಕೆ ನಾನು ಹೇಳ್ತಾ ಇರೋದು, ಒಬ್ರು ಒಂದು ಹೆಣ್ಮಗು ಸಪೋರ್ಟಿಗೆ ಬೇಕು ತಾನೆ.
ಹೋಗಿ ಕರ್ಕೊಂಬೋಗೋ
ಪಡಿಯಪ್ಪ, ಹೆಣ್ ಮರಿ ಮಗಳ ಕೂಟಿಟ್ವಾ.
ಹೊಡಿಯಪ್ಪ, ಏನ್ ಮರುಮಗಳ ಕೂಟಿಟ್ವಾ ಹೋ.
Ton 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 ton.
ತೂ ತಮಿಳು ಯಾಕೆ, Kannada ನಾವು.
ಹಾಂ, ಅದರಲ್ಲೇನು?
ಮಗನೇ, ನಾನು ಸೊಸೆನ ಎತ್ತಕೊಂಬ ಹೋಗು.
ಅಯ್ಯೋ,
ನೀನು ಕಣ್ಣಾಕ್ಬಿಟ್ಟಿದ್ಯಾ?
ಕುತ್ಕೊಳ್ಳಮ್ಮ.
ಎಲ್ಲಿ ಕೂತ್ಕೊಳ್ಳಿ?
ನೋಡಿ ಗೈಸ್, ಒಬ್ಬಟ್ಟು ಹಿಂಗೆ
ಹೆಂಡ್ತಿ ಮೇಲೆ ಕೂತ್ಕೊಳ್ಳಿ. ನಿಮ್ಮ ಮೊನ್ನೆ ಕೂತಿದ್ದು ಮಾರ್ಕ್ ಐತಾ ಇನ್ನ?
ಸುಮ್ಮನೆ. ಇಲ್ಲಿ ಇಷ್ಟು ರೆಡಿ ಮಾಡಿದ್ದಾರೆ ನಮ್ಮಮ್ಮ ಬೆಳಗ್ಗೆಯಿಂದ.
ಇಲ್ಲಿದೆ, ಇದೊಂದು ಎತ್ಕೊಂಡೋಗಿ ಇಟ್ಕೋ
ಏನು ಅದೇ ಊರಿನ ಗೊಜ್ಜು.
ಗೊಜ್ಜು.
ಯಾರು ಊಟಕ್ಕೆ ಬರಲ್ಲ ಅಷ್ಟೊಂದು, ಕಮ್ಮಿ ಜನನೇ ಬರೋದು. ಅದು ಅರ್ಶಿನ ಕುಂಕುಮ ತಗೊಳಕ್ ಬರ್ತಾರಲ್ಲ ಮುತ್ತೈದರು, ಅವಾಗ ನಮ್ಮಮ್ಮ ಎಲ್ಲ ಹುಡುಗಿರ್ನು ಕರೆದಿದ್ದಾರೆ ತಾನೆ ಮಮ್ಮಿ?
ಹ್ಞೂ, ಒಂದು ಹುಡುಗಿನ ಬಿಟ್ಟು
ನಮ್ಮಮ್ಮ ಹಂಗೆ,
ನಮ್ಮ ಸೊಸೆ ಆಗೋಲ್ಲ ಬಿಟ್ಟು ಇನ್ನೆಲ್ಲರೂ ಕರ್ತೀನಿ.
ನಮ್ಮಮ್ಮ ಹಂಗೆ ಗೈಸ್, ಸ್ವಲ್ಪ ಸ್ವಲ್ಪ ವರ್ಷಕ್ಕೊಂದ್ಸಲ ಹಂಗೆ ಆಗ್ತಾರೆ, ಏನು ಮಾಡೋಕ್ಕಾಗಲ್ಲ.
ಹೆಂಗೆ ಹೆಂಗ?
ಏನೇನು ಅಡುಗೆ ಮಾಡಿದ್ದಾರೆ, ಏನೇನೆಲ್ಲ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ.
ಆಯ್ತು ಗೈಸ್, ಆಯ್ತು ಗೈಸ್, ಒಂದು ಒಳ್ಳೆ ಹುಡುಗಿದ್ರೆ ನೋಡಿ, ನಿನ್ಗೆ ಮದುವೆ ಮಾಡ್ಬೇಕಂತೆ.
ಬೇಡ ಗೈಸ್, ಬೇಡ ಗೈಸ್, ನಮಗೆ ಏನು ಏನ ಇಲ್ಲ ಇಲ್ಲ,
ನೋಡ್ಕೊಂಬಿಟ್ಟಿದ್ಯಾ? ನೋಡ್ಕೊಂಬಿಟ್ಟಿದ್ಯಾ ಹುಡುಗಿನ? ಇಲ್ವಾ? ನಿಜ ಹೇಳೋ.
ನಾನು ನೋಡ್ಕೊಂಡಿರ್ಲಿ ಬಿಡಲಿ, ನಿನಗೆ ಯಾಕೆಮ್ಮ, ನಿನಗೆ ಕೆಲಸ ಕಮ್ಮಿ ಕೊಡ್ತೀನಿ ಬಿಡಮ್ಮ, ಆದರೆ ಖುಷಿ ಪಡಮ್ಮ. ಏನು ಗೈಸ್, ಊಟ ಎಲ್ಲ ರೆಡಿಯಾಗಿ ಎಲ್ಲೆಲ್ಲಿ ಹಾಕ್ಕೊಂಡು ತಿನ್ನೋದಿದೆಯಲ್ಲ,
ಎಲ್ಲೆಲ್ಲಲ್ಲ ಕಣೋ, ಎಲೆಯಲ್ಲಿ, ಎಲೆ ಎಲೆ ಬಾಳೆ ಎಲೆಯಲ್ಲಿ
ಎಲೆ ಎಲೆ ಅಂದಿದ್ದು, ಎಲೆ ಬಾಳೆ ಎಲೆಯಲ್ಲಿ ಹಾಕೊಂಡು ತಿನ್ನೋದಿದೆಯಲ್ಲ, that is the ಸ್ವರ್ಗ.
ಬಂದ ಹೋಗಿ ನಿನ್ನ friend.
We will I will show how it will be on the plate. Guys, ಊತಾಗೆ ರೆಡಿಗೆ ಆಗಿ ಕೂತಿದ್ದೀವಿ. ಬಾಳೆ ಎಲೆ ಕ್ಲೀನಾಗಿದೆ, ಉಪ್ಪು ಹಾಕಿದ್ದಾರೆ. ನಮ್ದೇನಿದ್ರೆ ಇವಾಗ ತಿನ್ನೋದು. Aunty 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 Geetha aunty, ಆಯ್.
ಹಾಂ ಹಾಂ,
ನಮ್ಮಮ್ಮ ಇನ್ನೂ ಕೆಲಸ ಮಾಡ್ತಾನೆ ಇದ್ದಾರೆ ಗೈಸ್, ಬೆಳಗ್ಗೆಯಿಂದನೂ ಕೆಲಸ. ಫಸ್ಟ್ ಹೋಗ್ತಾ ಇರೋದು ಗೈಸ್.
ನಿನ್ನೆಯಿಂದ
ನೋಡಿ, ಫೈನಲ್ ಆಗಿ ಎಲ್ಲ ಹಾಕಿದ್ದಾರೆ. ಏನೇನಿದೆ ಅಂದರೆ ಕೋಸಂಬರಿ ಪಲ್ಯ, ಏನು ಗೊಜ್ಜಮ್ಮ ಇದು, ಕಡಲೆಕಾಳು ಗೊಜ್ಜು, ಕೋಡ್ಬೆಳೆ, ಪುರಿ ಉಂಡೆ, ಬಾಳೆಕಾಯಿ ಚಿಪ್ಸು, ಒಬ್ಬಟ್ಟು, ಒಬ್ಬಟ್ಟಿಗೆ ತುಪ್ಪ, ಉಪ್ಪಿನಕಾಯಿ, ಕಾಲು, ಪಲಾವು.
ಕಡಲೆಕಾಳು
ಇದಾದ್ಮೇಲೂ ಒಂದು ಐಟಮ್ ಇದೆ, ವೈಟ್ ರೈಸ್. ಅದೇ ನನ್ನ ಫೇವ್ರೆಟ್. ಒಬ್ಬಟ್ಟು ನನಗೆ ಎಷ್ಟೊಂದೇನು ಫೇವ್ರೆಟ್ ಇಲ್ಲ, ಇದು ಫೇವ್ರೆಟು. ಇದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ, ಇದು ಇದು ಒಳ್ಳೆ ಕಾಂಬಿನೇಷನು.
ಏನು ನೀನು ತಿನ್ನಲ್ಲ?
ಸೊ ನಾನು ನಿಮಗೆ ಪಲಾವ್ನ ಆವಾಗೆ ರಿವ್ಯೂ ಮಾಡಿ ಹೇಳಿದ್ದೀನಿ ಹೆಂಗಿದೆ ಅಂತ. ನಮ್ಮಮ್ಮ ಪಾಪ ಒಬ್ಬಟ್ಟು ಹೆಂಗೆ ಮಾಡಿದ್ದಾರೆ ಅಂತ ಹೇಳೋಣ. ಒಬ್ಬಟ್ಟನ್ನ ಕಾಯಲ್ಲಿ ಹಿಂಗೆ ಹಚ್ಕೊಂಡು ಹಿಂಗೆ ಎತ್ಕೊಂಡು ಸೂಪರ್ ಗೈಸ್.
ನೀನು ತಿನ್ನು.
ನೋಡಿ, ಇದೇ ನಮ್ಮ ಮನೆಯ ಲಾಸ್ಟ್ ಆ್ಯಂಡ್ ಫೈನಲ್ ಪ್ರಾಡಕ್ಟ್.
ಇಲ್ಲ ಬೇರೆ.
ಇದು ಇದೇನು ಅಂದರೆ ಅನ್ನ ಮತ್ತು ಒಬ್ಬಟ್ಟು ಸಾರು. ಒಬ್ಬಟ್ಟು ಸಾರು is the favourite ಸಾರು. ಇದು ನಿಂಗೆ ಕಲಿಸಿ
ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳು.
ಎಮ್ಮಿ ಸಕ್ಕತ್ತಾಗಿದೆ ಗೈಸ್. ಈ ವಿಡಿಯೋನ ಹೇ ಉಂಡ್ರ ಪಟ್ಕೊರ ಗೈಸ್. ಇದಾಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. See you, bye bye. Aunty bye ಅನ್ನಿ.
ಬಾಯ್.
ಬಾಯ್ ಚಪ್ರ.
ಬಾಯ್.
ಚಂದನ್ ಬಾಯ್ ನಾ.